ಓಂ ಶ್ರೀಮನ್ ಮಹಾಗಣಾಧಿಪತಯೇ ನಮಃ. ಮಹಾಗಣಪತಿ ಎಂದರೆ ವಿಘ್ನ ವಿನಾಶಕ, ಹಾಗೆಯೇ ಸರ್ವಸಿದ್ಧಿದಾಯಕನೂ ಹೌದು. ನಾವು ಯಾವುದೇ ಶುಭ ಕಾರ್ಯಗಳಿರಲಿ, ಮೊದಲು ಮಹಾಗಣಪತಿಯ ಸ್ಮರಣೆ ಮಾಡುವುದು ರೂಢಿ. ಮನೆಯಲ್ಲಿ ಮಕ್ಕಳ ವಿದ್ಯಾರ್ಜನೆಗೆ ಗಣಪತಿಯ ಆರಾಧನೆ ಮಾಡುವುದು ಬಹಳ ಮುಖ್ಯ. ಮಕ್ಕಳಲ್ಲಿ ಮರೆವು ಹೆಚ್ಚಾಗಿದ್ದರೆ, ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಇಲ್ಲದಿದ್ದರೆ, ಶಿಕ್ಷಣದಲ್ಲಿ ಅಡೆತಡೆಗಳು ಉಂಟಾಗ್ತಿದ್ದರೆ, ಅನಾರೋಗ್ಯ ಕಾಡ್ತಾ ಇದ್ದರೆ ಮತ್ತು ಯಾರಾದರೂ ಕೂಡ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಮಾಡಿದರೆ, ಇಪ್ಪತ್ತೊಂದು ದಿನಗಳ ಕಾಲ ಮಕ್ಕಳನ್ನು ಸ್ನಾನಾದಿಗಳ ನಂತರ ಐದು ಗರಿಕೆ ಮತ್ತು ಐದು ಶ್ವೇತಾರ್ಕದ ಹೂವನ್ನು ತೆಗೆದುಕೊಂಡು ಓಂ ಗಂ ಗಣಪತಯೇ ನಮಃ ಎಂಬ ಮಂತ್ರದೊಂದಿಗೆ ಮಹಾಗಣಪತಿಯ ಫೋಟೋ ಅಥವಾ ಮೂರ್ತಿಗೆ ಏರಿಸಬೇಕು. ನಿಮ್ಮ ಸಂಕಲ್ಪದ ದಿನಗಳು ಮುಗಿದ ನಂತರ ಒಬ್ಬ ಬ್ರಹ್ಮಚಾರಿಯನ್ನು ಕರೆದು ಮೋದಕ ಸಮೇತ ಸಿಹಿ ಊಟ ಹಾಕಿ ವಸ್ತ್ರ ದಕ್ಷಿಣೆ ದಾನ ಮಾಡಬೇಕು. ಬಡ ಮಕ್ಕಳಿಗೆ ವಸ್ತ್ರದಾನ ಮಾಡಿದರೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಉಂಟಾದ ಎಲ್ಲ ತೊಂದರೆಗಳೂ ದೂರವಾಗುತ್ತವೆ. ಹರಿ ಓಂ.
ಧನ್ಯವಾದಗಳು.